ನಮಸ್ಕಾರ ಕನ್ನಡಿಗರೇ, ಮೊದಲಿಗೆ ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ಗೈಸ್, ನೀವೆಲ್ಲರೂ ನಿನ್ನೆ RCB ಮತ್ತು ಪಂಜಾಬ್ ಕಿಂಗ್ಸ್ನ ಮ್ಯಾಚನ್ನು ನೋಡಿರುತ್ತೀರಾ. ಈ ಪಂದ್ಯದಲ್ಲಿ ಪುನಃ ನಮ್ಮ RCB ತಂಡ ನಮ್ಮ ಹೋಮ್ ಗ್ರೌಂಡ್ ಆದ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಪಂಜಾಬ್ ಕಿಂಗ್ಸ್ನ ಮುಂದೆ ಹೀನಾಯ ಸೋಲನ್ನಪ್ಪಿತು. ಮತ್ತು ಗೈಸ್, ಈ ಪಂದ್ಯದಲ್ಲಿ ಪುನಃ ನಮ್ಮ RCB batting collapse ಆಯಿತು. ಅಂದರೆ ನಮ್ಮ RCB ತಂಡ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಮೂರು ಪಂದ್ಯಗಳನ್ನು ಆಡಿದ್ದು, ಮೂರರಲ್ಲಿ ಕೂಡ ಬ್ಯಾಟಿಂಗ್ ಫೇಲ್ಯೂರ್ನಿಂದಲೇ ಸೋಲನ್ನಪ್ಪಿದೆ. ಮತ್ತು ಈ ಮೂರು ಪಂದ್ಯಗಳಲ್ಲಿ ಕೂಡ ಒಬ್ಬ ಬ್ಯಾಟರ್ ತುಂಬಾನೇ ಕಳಪೆ ಪ್ರದರ್ಶನವನ್ನು ಕೊಟ್ಟಿದ್ದಾನೆ. ಅದು ಯಾರಪ್ಪ ಅಂದರೆ ಲಿಯಾಮ್ LIVINGSTON ಅವರು. IPL 2025ರಲ್ಲಿ ಲಿಯಾಮ್ LIVINGSTON ಅವರು ಏನೂ ಕೂಡ ಫಾರ್ಮಲ್ಲೇ ಕಾಣುತ್ತಾ ಇಲ್ಲ. ಇವರು ಬ್ಯಾಕ್ ಟು ಬ್ಯಾಕ್ ಪಂದ್ಯಗಳಲ್ಲಿ FLOP ಆಗುತ್ತಾ ಇದ್ದಾರೆ. ಅಂದರೆ RCB ತಂಡಕ್ಕೆ ಇವರ ರನ್ಸ್ ಇಂಪಾರ್ಟೆಂಟ್ ಆಗಿರುವಾಗ, RCB ತಂಡ ಕಷ್ಟದ ಪರಿಸ್ಥಿತಿಯಲ್ಲಿರುವಾಗ ಲಿಯಾಮ್ LIVINGSTON ಅವರು ಕ್ರೀಸ್ಗೆ ಬರ್ತಾರೆ. ಆದರೆ ಇವರು ಬ್ಯಾಟಿಂಗಲ್ಲಿ ಏನೂ ಕೂಡ ಒಂದು ಉತ್ತಮ ಪ್ರದರ್ಶನ ನೀಡದೆ ಔಟ್ ಆಗಿ ಪೆವಿಲಿಯನ್ಗೆ ವಾಪಸ್ ಹೋಗುತ್ತಾ ಇದ್ದಾರೆ. ಸೊ ಇವರು ಈ ಕಳಪೆ ಬ್ಯಾಟಿಂಗ್ನಿಂದಾಗಿ ನಮ್ಮ RCB ತಂಡ ಇಲ್ಲಿ ಬ್ಯಾಕ್ ಟು ಬ್ಯಾಕ್ ಮ್ಯಾಚನ್ನು ಸೋಲುತ್ತಾ ಇದೆ. ಯಾಕೆಂದರೆ ಇವರು RCB ತಂಡಕ್ಕೆ ಯಾವುದೇ ಥರದ ಒಂದು ಉತ್ತಮ ಪ್ರದರ್ಶನವನ್ನೇ ಕೊಡುತ್ತಾ ಇಲ್ಲ. ಮತ್ತು ನಿನ್ನೆಯ ಪಂದ್ಯಕ್ಕೆ ದೇವದತ್ ಪಡಿಕ್ಕಲನ್ನು RCB ತಂಡ ಡ್ರಾಪ್ ಮಾಡಿತ್ತು. ಆದರೆ ದೇವದತ್ ಪಡಿಕ್ಕಲ್ ಅವರು ಅದಕ್ಕಿಂತ ಮುಂಚೆ ಪಂದ್ಯಗಳು ಉತ್ತಮವಾದ ಪ್ರದರ್ಶನವನ್ನು ಕೊಟ್ಟಿದ್ದರು. ಸೊ ನಿನ್ನೆ ದೇವದತ್ ಪಡಿಕ್ಕಲನ್ನು ಡ್ರಾಪ್ ಮಾಡಿದ್ದರಿಂದ ಇಲ್ಲಿ RCB ತಂಡಕ್ಕೆ ಮತ್ತೆ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಮನೋಜ್ ಭಾಂಡಗೆಯನ್ನು ತರಬೇಕಾಯಿತು. ಆದರೆ ಮನೋಜ್ ಭಾಂಡಗೆ ಅವರು ಕೂಡ ಏನೂ ಉತ್ತಮ ಪ್ರದರ್ಶನವನ್ನು ಕೊಡಲಿಲ್ಲ. ಸೊ ಈ ಮುಂದಿನ ಪಂದ್ಯಕ್ಕೆ RCB 100% ಇಲ್ಲಿ ಲಿಯಾಮ್ LIVINGSTON drop ಮಾಡಲೇಬೇಕು. ಮತ್ತು ಇದು ಆಲ್ಮೋಸ್ಟ್ ಖಚಿತ ಕೂಡ ಆಗಿದೆ. ಮತ್ತು RCB ತಂಡ ಲಿಯಾಮ್ LIVINGSTON ಅವರ ಬದಲಿಗೆ ಒಂದು ಜಾಕೋಬ್ ಬೆಥಲ್ ಅಥವಾ ರೊಮಾರಿಯೋ ಶೆಫರ್ಡ್ಗೆ ಚಾನ್ಸ್ ಕೊಡಬಹುದು. ಯಾಕೆಂದರೆ ಇವರಿಬ್ಬರು ಕೂಡ ಒಂದು ಉತ್ತಮವಾದ ಆಲ್ರೌಂಡೆಡ್ ಬ್ಯಾಟರ್ಸ್. ಇಲ್ಲಿ ರೊಮಾರಿಯೋ ಶೆಫರ್ಡ್ ಅವರು ಲೋವರ್ ಡೌನ್ the ಆರ್ಡರಲ್ಲಿ ಬ್ಯಾಟಿಂಗ್ಗೆ ಬಂದರೆ, ಜಾಕೋಬ್ ಬೆಥಲ್ ಅವರು ಅಪ್ಪರ್ ಆರ್ಡರಲ್ಲಿ ಬ್ಯಾಟಿಂಗ್ಗೆ ಬರ್ತಾರೆ. ಇವರಿಬ್ಬರು ತುಂಬಾ ಉತ್ತಮವಾದ ಒಂದು ಬ್ಯಾಟರ್ಸ್. ಇವರಿಬ್ಬರಲ್ಲಿ ಇಲ್ಲಿ RCB ತಂಡ ಯಾರನ್ನು ಬೇಕಾ ತಂಡಕ್ಕೆ ಆ್ಯಡ್ ಮಾಡಬಹುದು. ಮತ್ತು ಇಲ್ಲಿ RCB ತಂಡ 100% ಲಿಯಾಮ್ LIVINGSTON ಅವರನ್ನು ನೆಕ್ಸ್ಟ್ ಪಂದ್ಯಕ್ಕೆ ಪ್ಲೇಯಿಂಗ್ 11ಇಂದ ಡ್ರಾಪ್ ಮಾಡಲೇಬೇಕು. ಇಲ್ಲದಿದ್ದರೆ RCB ತಂಡಕ್ಕೆ ಕಷ್ಟ ಇನ್ನೂ ಕೂಡ ಜಾಸ್ತಿ ಆಗುತ್ತೆ. ಮತ್ತು ನಿಮ್ಮ ಇದರ ಬಗ್ಗೆ ಅನಿಸಿಕೆ ಏನು ಅಂತ ನನಗೆ ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತು RCB ತಂಡ IPL 2025ರಲ್ಲಿ ಟೋಟಲ್ ಏಳು ಪಂದ್ಯಗಳನ್ನು ಆಡಿದ್ದು, ನಾಲ್ಕು ಅವೇ ಪಂದ್ಯಗಳಲ್ಲಿ ಗೆದ್ದು ಮೂರು ಹೋಮ್ ಪಂದ್ಯಗಳಲ್ಲಿ ಸೋಲನ್ನಪ್ಪಿದೆ. ಅಂದರೆ ಇಲ್ಲಿ RCBಯ ಪರಿಸ್ಥಿತಿ ಬೀದಿಲಿ ಹುಲಿ ಆದರೆ ಮನೆಯಲ್ಲಿ ಇಲಿ ಅಂತ ಆಗಿದೆ. ಸೊ ನಿಮ್ಮ ಇದರ ಬಗ್ಗೆ ಏನು ಅನಿಸಿಕೆ ಅಂದರೆ ನನಗೆ ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ನಾವು ಸಿಗೋಣ ಹೀಗಿನ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬೈ ಬಾಯ್.